ಇಂದು ನಾವು ಧ್ಯಾನಿಸುವ ಪಾಠ ಯೋಹಾನ ಪುಸ್ತಕದಿಂದ ತೆಗೆಯಲಾಗಿದೆ. ನಮ್ಮ ಪಾಠದ ವಿಷಯ ನಿಮಗೆ ಚಿಹ್ನೆ ಬೇಕೇ ಎಂಬುದಾಗಿ ಧ್ಯಾನಿಸೋಣ. ಎಲ್ಲರೂ ಯೋಹಾನ ಪುಸ್ತಕ ತೆಗೆದುಕೊಂಡು ನನ್ನೊಂದಿಗೆ ಅಧ್ಯಯನವನ್ನು ಧ್ಯಾನಿಸಿರಿ. ಬನ್ನಿ ಕಲಿಯೋಣ. ಅಧ್ಯಾಯ ಎಂಟು, ನಿಮಗೆ ಚಿಹ್ನೆ ಬೇಕೇ? ಪ್ರಕಟಣೆಯ ಸಮಯಗಳನ್ನು ದೇವರ ವಾಕ್ಯವನ್ನು ದಾಖಲಿಸಲಾಗಿದೆ. ಪ್ರಕಟಣೆಯ ಪ್ರತಿಯೊಂದು ಅವಧಿಯ ಚಿಹ್ನೆಗಳು ಅಥವಾ ಪವಾಡಗಳಿಂದ ಕೂಡಿತ್ತು. ನಾನು ನಿಮಗೆ ಎರಡನ್ನು ಸೂಚಿಸುತ್ತೇನೆ. ಮೊದಲನೆಯದು, ಮೋಶೆಯು ಇಸ್ರಾಯೇಲರನ್ನು ಐಗುಪ್ತನಿಂದ ಹೊರತಂದ ದಿನಗಳಲ್ಲಿ ದೇವರು ಮೋಶೆಯ ಕೈಯಿಂದ ಅದ್ಭುತಗಳನ್ನು ಮಾಡಿದನು. ನಾವು ಅವರ ಬಗ್ಗೆ ವಿಮೋಚನಾ ಕಾಂಡ ಮತ್ತು ಅರಣ್ಯಕಾಂಡದ ಪುಸ್ತಕದಲ್ಲಿ ಓದಬಹುದು. ದೇವರು ನೊಣಗಳನ್ನು, ಹಾಲಿಕಲ್ಲು, ಕತ್ತಲೆ ಇತ್ಯಾದಿಗಳನ್ನು ಕಳಿಸಿದನು, ಇಸ್ರಾಯೇಲರನ್ನು ಬಿಟ್ಟು ಬಿಡುವಂತೆ ಫರೋಹನಿಗೆ ಮನವರಿಕೆ ಮಾಡಲು. ಎರಡನೇದಾಗಿ, ಇಸ್ರಾಯೇಲರು ಕರ್ತನಿಂದ ಹೊರಟು ವಿಗ್ರಹಗಳನ್ನು ಆರಾಧಿಸುತ್ತಿದ್ದಾಗ ದೇವರು ಪ್ರವಾದಿಯಾದ ಎಲಿಯನನ್ನು ಎಬ್ಬಿಸಿದನು. ಎಲಿಯನು ದೇವರ ಕೈಯಿಂದ ಅದ್ಭುತಗಳನ್ನು ಮಾಡಿದನು. ಅರಸುಗಳ ಪುಸ್ತಕ ನೀವು ಅದರ ಬಗ್ಗೆ ಓದಬಹುದು. ಉದಾಹರಣೆಗೆ, ಮೂರುವರೆ ವರ್ಷಗಳ ಕಾಲ ಮಳೆ ಇಲ್ಲ. ಯೇಸು ಬಂದು ಮನುಷ್ಯರ ನಡುವೆ ವಾಸವಾಗಿದ್ದಾಗ ದೇವರು ತನ್ನ ಕೈಯಿಂದ ಅದ್ಭುತಗಳನ್ನು ಮಾಡಿದನು. ನಾನು ನಿಮಗೆ ಹೇಳುತ್ತೇನೆ, ದೇವರ ವಾಕ್ಯ ಪ್ರಕಟಣೆಯ ಸಮಯಗಳನ್ನು ದಾಖಲಾಗಿಸಿದೆ ಮತ್ತು ಅವುಗಳಲ್ಲಿ ಪ್ರತಿಯೊಂದರ ಜೊತೆಗೂ ಚಿಹ್ನೆಗಳನ್ನು ಮತ್ತು ಪವಾಡಗಳನ್ನು ಬಂದವು. ಯೇಸು ಜೀವಿಸಿದಾಗ ಅವನ ಅಂತಹ ಚಿಹ್ನೆಗಳನ್ನು ಮಾಡಿದನು. ಈ ನಾಲ್ಕು ಸುವಾರ್ತೆ ಪುಸ್ತಕದಲ್ಲಿ ಯೇಸು ಮಾಡಿದ ಅಂತಹ ಮೂವತ್ತೆಂಟು ಅದ್ಭುತಗಳನ್ನು ದಾಖಲಾಗಿದೆ. ಇದರ ಅನೇಕ ಚಿಹ್ನೆಗಳು ಯೇಸು ಸಹ ಮಾಡಿದರು ಎಂದು ದೇವರ ವಾಕ್ಯ ಈ ವೃತ್ತಾಂತಗಳಲ್ಲಿ ಹೇಳುತ್ತದೆ. ಮೊದಲನೆಯ ವಿಷಯ ಯೋಹಾನ ಎರಡು ಒಂದು ಹನ್ನೊಂದುವರೆಗೆ ನಾವು ಓದೋಣ. ಇವಾಗ ಯೇಸುವಿನ ಈ ಚಿಹ್ನೆಯು ನಿಮಗೆ ಏನನ್ನು ಅರ್ಥೈಸಬಹುದು ಎಂದು ನಾನು ನಿಮಗೆ ತೋರಿಸಲು ಬಯಸುತ್ತೇನೆ. ಮೂರನೆಯ ದಿನದಲ್ಲಿ ಗಲೀಲಿಯ ಕಾನಾದಲ್ಲಿ ಒಂದು ಮದುವೆ ಆಯಿತು. ಅಲ್ಲಿ ಯೇಸುವಿನ ತಾಯಿ ಇದ್ದಳು. ಇದಲ್ಲದೆ ಯೇಸುವನ್ನು ಆತನು ಶಿಷ್ಯರು ಮದುವೆಗೆ ಕರೆದರು. ಆಗ ಅವರಿಗೆ ದ್ರಾಕ್ಷರಸವು ಸಾಲದ ಹೋದದರಿಂದ ಯೇಸುವಿನ ತಾಯಿಯು ಆತನಿಗೆ, ಅವರಿಗೆ ದ್ರಾಕ್ಷರಸವು ಇಲ್ಲ ಅಂದಳು. ಆಗ ಆಕೆಗೆ, ಸ್ತ್ರೀಯೇ, ನನಗೊಡನೆ ನಿನಗೆ ಯಾಕೆ? ನನ್ನ ಗಳಿಗೆ ಇನ್ನೂ ಬಂದಿಲ್ಲ ಅಂದನು. ಆತನು ತಾಯಿಯು ಸೇವಕರಿಗೆ, ಆತನು ನಿಮಗೆ ಏನು ಹೇಳುತ್ತಾನೋ ಅದನ್ನು ಮಾಡಿರಿ ಅಂದಳು. ಯಹೂದ್ಯರ ಶುದ್ಧೀಕರಣ ಪ್ರಕಾರ ಅಲ್ಲಿ ಪ್ರತಿಯೊಂದು ಎರಡು ಇಲ್ಲವೇ ಮೂರು ಕೊಳಗ ನೀರು ಹಿಡಿಯುವಷ್ಟು ಆರು ಕಲ್ಲಿನ ಬಾನೆಗಳನ್ನು ಇದ್ದವು. ಯೇಸು ಅವನಿಗೆ, ಆ ಬಾನೆಗಳಲ್ಲಿ ನೀರು ತುಂಬಿರಿ ಅಂದರು.
ಅವರು ಅವುಗಳನ್ನು ಕಂಠದವರೆಗೆ ತುಂಬಿದರು. ಆತನು ಅವರಿಗೆ, ಈಗ ಇದನ್ನು ತೋಡಿಕೊಂಡು ಹೋಗಿ ಔತಣದ ಪಾರುಪತ್ಯಗಾರನಿಗೆ ಕೊಡಿರಿ ಎಂದು ಹೇಳಲು ಅವರು ತಕೊಂಡು ಹೋಗಿ ಕೊಟ್ಟರು. ಔತಣದ ಪಾರುಪತ್ಯಗಾರನು ದ್ರಾಕ್ಷರಸವಾದ ನೀರನ್ನು ರುಚಿ ನೋಡಿದಾಗ ಅದು ಎಲ್ಲಿಂದ ಬಂತೆಂದು ತಿಳುವಳಿಕೆ ಆಗಲಿಲ್ಲ. ನೀರನ್ನು ತೋಡಿಕೊಂಡು ಸೇವಕರಿಗೆ ತಿಳಿದಿತ್ತು. ಮದಲಿಂಗನವನು ಕರೆದು ಅವನಿಗೆ, ಪ್ರತಿ ಮನುಷ್ಯನು ಮೊದಲು ಒಳ್ಳೆಯ ದ್ರಾಕ್ಷರಸವನ್ನು ಕೊಟ್ಟು ಜನರು ಚೆನ್ನಾಗಿ ಕುಡಿದ ಮೇಲೆ ಕನಿಷ್ಠವಾದಷ್ಟು ಕೊಡುತ್ತಾನೆ, ಆದರೆ ನೀನು ಇಲ್ಲಿಯವರೆಗೆ ಒಳ್ಳೆಯ ದ್ರಾಕ್ಷರಸವನ್ನು ಇಟ್ಟುಕೊಂಡಿದ್ದೀ ಅಂದನು. ಯೇಸು ಈ ಮೊದಲನೆಯ ಅದ್ಭುತ ಕಾರ್ಯವನ್ನು ಗಲೇಲಿಯಾದ ಕಾನಾದಲ್ಲಿ ಮಾಡಿ ತನ್ನ ಮಹಿಮೆಯನ್ನು ತೋರ್ಪಡಿಸಿದ್ದನು ಮತ್ತು ಆತನ ಶಿಷ್ಯರು ಆತನ ಮೇಲೆ ನಂಬಿಕೆ ಇಟ್ಟರು. ಈ ಚಿಹ್ನೆಗೆ ಸಂಬಂಧಿಸಿದಂತೆ ನಮಗೆ ಪ್ರಮುಖವಾದ ಸೇವಕರಿಗೆ ನಾವು ಅನೇಕ ಆಜ್ಞೆಗಳನ್ನು ಗಮನಿಸುತ್ತೇವೆ. ಮೊದಲ ಆಜ್ಞೆ, ಅದನ್ನು ಮಾಡಿ. ಐದನೇ ವಚನದಲ್ಲಿ ಹೇಳುತ್ತೀವಿ ನೋಡಿ, ಎರಡು ಐದರಲ್ಲಿ, ಆತನ ತಾಯಿಯು ಸೇವಕರಿಗೆ, ಆತನು ನಿಮಗೆ ಏನು ಹೇಳುತ್ತಾನೋ ಅದನ್ನು ಮಾಡಿರಿ ಅಂದಳು. ಯೇಸು ಶಿಷ್ಯರು ಮತ್ತು ಯೇಸುವಿನ ತಾಯಿ ಒಂದು ಮದುವೆಗೆ ಆಮಂತ್ರಿಸಲಾಯಿತು. ಮದುವೆ ಸಂತೋಷದ ಸಮಯ. ಎಲ್ಲ ಸಂಸ್ಕೃತಿಗಳಲ್ಲಿ ಮದುವೆ ಸಂತೋಷ ಸಮಯವಾಗಿರುತ್ತೆ. ಇಲ್ಲಿ ಬಹಳ ಸಂತೋಷವಿತ್ತು. ಆದರೆ ಅವರು ದ್ರಾಕ್ಷರಸವನ್ನು ಖಾಲಿ ಮಾಡಿದರು. ಆದುದರಿಂದ ಯೇಸುವಿನ ತಾಯಿ ಅವನ ಬಳಿಗೆ ಬಂದು, ಅವರ ಬಳಿ ದ್ರಾಕ್ಷರಸವಿಲ್ಲ ಎಂದು ಹೇಳಿದಳು. ಈ ವಾಕ್ಯದಲ್ಲಿ ಅದು ಪ್ರಮುಖವಾದ ಹೇಳಿಕೆಯಲ್ಲ. ಮುಖ್ಯವಾದ ಹೇಳಿಕೆಯು ಅವಳು ಯೇಸುವಿಗೆ ಏನು ಹೇಳುತ್ತಾಳು ಎಂಬುದಲ್ಲ, ಆದರೆ ಅವಳಿಗೆ ಸೇವೆ ಅವಳು ಸೇವಕರಿಗೆ ಏನು ಹೇಳುತ್ತಾಳೆ ಎಂಬುದು. ಅವನು ನಿಮಗೆ ಏನು ಹೇಳುತ್ತಾನೋ ಅದನ್ನು ಮಾಡಿರಿ. ಅವಳು ಅವರಿಗೆ ಬೇರೆ ಆಯ್ಕೆಯನ್ನು ಬಿಡಲೇ ಇಲ್ಲ. ಒಂದು ದೊಡ್ಡ ಪಾಠವಿದೆ ನನ್ನ ಸ್ನೇಹಿತರೆ. ನಿಮಗೆ ಚಿಹ್ನೆ ಬೇಕೇ? ಆತನು ಏನು ಹೇಳುತ್ತಾನೋ ಅದನ್ನೇ ನೀವು ಮಾಡಿರಿ, ಹೊರತು ಬೇರೆ ಯಾವುದೂ ಭರವಸೆ ಇರುವುದಿಲ್ಲ. ನಿಮಗೆ ಬೇರೆ ಯಾವ ಆಯ್ಕೆಯೂ ಉಳಿದಿಲ್ಲ. ಎರಡನೆಯ ಆಜ್ಞೆ, ಅದನ್ನು ಒಯ್ಯಿರಿ. ಯೇಸು ಅವರಿಗೆ ಆ ಬಾಣೆಗಳಲ್ಲಿ ನೀರು ತುಂಬಿರಿ ಅಂದನು. ಅವರು ಅವರು ಅವುಗಳನ್ನು ಕಂಠದವರೆಗೆ ತುಂಬಿದರು. ಆತನು ಅವರಿಗೆ, ಈಗ ಇದನ್ನು ತೆಗೆದುಕೊಂಡು ಹೋಗಿ ಔತಣದ ಪಾರುಪತ್ಯಗಾರನಿಗೆ ಕೊಡಿರಿ ಎಂದು ಹೇಳಲು ಅವರು ತಕೊಂಡು ಹೋಗಿ ಕೊಟ್ಟರು. ಆಗ ಯೇಸು ಸೇವಕರಿಗೆ, ನೀರಿನ ಮಡಿಕೆಗಳನ್ನು ನೀರಿಂದ ತುಂಬಿಸಿರಿ ಎಂದು ಹೇಳಿದನು. ಅವರು ಅವುಗಳನ್ನು ತುಂಬಿದರು. ಆಗ ಅವನು, ಈಗಲೇ ಹೊರಗೆ ಹೋಗಿ ಅದನ್ನು ಹಬ್ಬದ ಪಾರುಪತ್ಯಗಾರನ ಬಳಿಗೆ ಒಯ್ಯಿರಿ ಎಂದು ಹೇಳಿದನು. ಈ ಆಜ್ಞೆಗಳು ಸರಳವಾಗಿದ್ದವು ಎಂದು ನೀವು ಹೇಳಬಹುದು, ಆದರೂ ಅವುಗಳನ್ನು ಎಚ್ಚರದಿಂದ ಅನುಸರಿಸಬೇಕು. ದೇವರು ಸ್ಪಷ್ಟ ಸೂಚನೆಗಳನ್ನು ನಿರ್ಮಿಸಲು ಸಾಧ್ಯವಿಲ್ಲ. ಇಂದು ಅನೇಕ ಜನರು ಚಿಹ್ನೆಗಳನ್ನು ಬಯಸುತ್ತಾರೆ, ಆದರೆ ಕರ್ತನು ಅವರಿಗೆ ಏನು ಮಾಡಬೇಕೆಂದು ಕೇಳಿದ್ದಾರೋ ಅದನ್ನು ಮಾಡಲು ಅವರು ಬಯಸುವುದಿಲ್ಲ. ದೇವರು ನಮ್ಮಿಂದ ಏನನ್ನು ಕೇಳುತ್ತಿದ್ದಾರೆಂದು ನಾವು ಹೇಗೆ ಕಂಡುಹಿಡಿಯುತ್ತೇವೆ? ನಾವು ದೇವರ ವಾಕ್ಯವನ್ನು ಓದಿದಾಗ ಮಾತ್ರ ನಮಗೆ ಈ ತಿಳುವಳಿಕೆಯು ಬರುತ್ತೆ. ನೀವು ಕಲ್ಲಿನ ಆರು ನೀರಿನ ಮಡಿಕೆಗಳನ್ನು ಕಂಡುಹಿಡಿಯಬೇಕು. ಎರಡನೇದು, ಅವುಗಳು ನೀರಿನಿಂದ ತುಂಬಿಸಬೇಕು ಮತ್ತು ಹೊರಗೆ ತೆಗೆಯಬೇಕು.
ನೀರನ್ನು ದ್ರಾಕ್ಷರಸ ಆಗಿ ಪರಿವರ್ತಿಸಬೇಕೆಂದು ನಿರೀಕ್ಷಿಸಬೇಕು ಎಂದು ನಾನು ಸೂಚಿಸುತ್ತಿಲ್ಲ. ಅದು ಅದು ವಿಷಯವೂ ಅಲ್ಲ. ಈ ಮಹಾನ್ ಶಾಶ್ವತ ತತ್ವವನ್ನು ಕಲಿಯುವುದು ಮುಖ್ಯವಾಗಿದೆ. ನೀವು ದೇವರನ್ನು ಅರ್ಥ ಮಾಡಿಕೊಳ್ಳಲು ಬಯಸಿದ್ದರೆ ನೀವು ಅವನ ಸೂಚನೆಗಳನ್ನು ಎಚ್ಚರಿಕೆಯಿಂದ ಸಂಪೂರ್ಣವಾಗಿ ಅನುಸರಿಸಲು ಸಿದ್ಧರಾಗಿರಬೇಕು. ಮೂರನೆಯ ಆಜ್ಞೆ ಸೆವೆಯಿರಿ. ಎರಡನೇ ಅಧ್ಯಾಯ ಒಂಬತ್ತು ಹತ್ತನ್ನು ಓದಬೇಕಾದ್ರೆ ಈ ರೀತಿಯಾಗಿ ಹೇಳುತ್ತೆ ನೋಡಿ. ಔತಣದ ಪಾರುಪತ್ಯಗಾರನು ದ್ರಾಕ್ಷರಸವಾದ ನೀರನ್ನು ರುಚಿ ನೋಡಿದಾಗ ಅದು ಎಲ್ಲಿಂದ ಬಂತೆಂದು ತಿಳಿವನಾಗಲಿಲ್ಲ. ನೀರನ್ನು ತೋಡಿಕೊಂಡು ಸೇವಕರಿಗೆ ತಿಳಿಯಿತು. ಮದಲಿಂಗನನ್ನು ಕರೆದು ಅವನಿಗೆ, ಪ್ರತಿ ಮನುಷ್ಯನು ಮೊದಲು ಒಳ್ಳೆ ದ್ರಾಕ್ಷರಸವನ್ನು ಕೊಟ್ಟು ಜನರು ಚೆನ್ನಾಗಿ ಕುಡಿದ ಮೇಲೆ ಕನಿಷ್ಠವಾದನ್ನು ಕೊಡುತ್ತಾನೆ. ಆದರೆ ನೀನು ಇಲ್ಲಿಯವರೆಗೆ ಒಳ್ಳೆ ದ್ರಾಕ್ಷರಸವನ್ನು ಇಟ್ಟುಕೊಂಡಿದ್ದೀ ಅಂದನು. ಅವರು ಆ ನೀರನ್ನು ದ್ರಾಕ್ಷರಸವಾಗಿ ಪರಿವರ್ತಿಸಿ ಹಬ್ಬದ ಅತಿಥಿ ಬಳಿಗೆ ಕರೆದೊಯ್ದರು. ಅವರು ಅದನ್ನು ರುಚಿ ನೋಡಿದರು ಮತ್ತು ಹೇಳಿದರು, ಇದು ಮೊದಲಕ್ಕಿಂತ ಉತ್ತಮವಾಗಿದೆ. ನಾನು ದ್ರಾಕ್ಷರಸವನ್ನು ಕುಡಿದ ಕಾರಣ ದ್ರಾಕ್ಷರಸ ಬಗ್ಗೆ ತೀರ್ಪು ನೀಡುವ ಸ್ಥಿತಿಯಲ್ಲಿಲ್ಲ. ರಾಜ್ಯಪಾಲರು ಯಾವ ಆಧಾರದ ಮೇಲೆ ತಮ್ಮ ತೀರ್ಪನ್ನು ನೀಡುತ್ತಾರೆಂದು ನಿಮಗೆ ನಿಖರವಾಗಿ ತಿಳಿದಿಲ್ಲ. ಆದರೆ ಅವರು ಹೇಳಿದ್ದು, ನೀವು ಕೊನೆಯವರೆಗೆ ಅತ್ಯುತ್ತಮವಾದನ್ನು ಇಟ್ಟುಕೊಂಡಿದ್ದೀರಿ ಅಂತ. ಅದರ ಬಗ್ಗೆ ಸುಂದರವಾದ ಏನೋ ಇದೆ ಅಲ್ಲವೇ? ಯೇಸು ಏನು ಮಾಡಿದರೋ ಅದು ಅತ್ಯುತ್ತಮವಾಗಿರುತ್ತೆ. ಮತ್ತು ಇಲ್ಲಿ ಪರಿಗಣಿಸಬೇಕಾದ ಒಂದು ಪ್ರಕರಣವಿದೆ. ಚಟುವಟಿಕೆಗಳ ಬಗ್ಗೆ ಅಥವಾ ದ್ರಾಕ್ಷರಸ ಅನ್ನು ಹೇಗೆ ತಯಾರಿಸಲಾಗುತ್ತದೆ ಎಂಬುದು ಬಗ್ಗೆ ಏನು ತಿಳಿಸಲಿಲ್ಲ. ಇದು ಅತ್ಯುತ್ತಮವಾಗಿದೆ ಎಂದು ಹೇಳಿದರು. ಹೌದು, ಇಲ್ಲಿ ಒಂದು ತತ್ವವಿದೆ. ಯೇಸು ಏನು ಮಾಡಿದ್ದಾರೋ ಅದು ಅತ್ಯುತ್ತಮವಾಗಿರುತ್ತೆ. ಈ ಚಿಹ್ನೆಯು ಯೇಸುವಿನ ಮಹಿಮೆಯನ್ನು ತೋರಿಸುತ್ತೆ ಮತ್ತು ಅವನು ಶಿಷ್ಯರು ಅವನಲ್ಲಿ ನಂಬಿಕೆ ಇಟ್ಟಿರುವ ನಿಮಗೆ ಚಿಹ್ನೆ ಬೇಕೇ? ಮೊದಲನೆಯ ಚಿಹ್ನೆ ನಿರ್ಲಕ್ಷಿಸಲಾಗುವುದು. ಎರಡನೆಯ ಚಿಹ್ನೆ ಒಪ್ಪಿಕೊಳ್ಳಬೇಕು. ಯೇಸುವಿನ ತಾಯಿ ಸೇವಕರಿಗೆ ನೀಡಿದ ಆಜ್ಞೆಯು ಇಂದು ನಿಜವಾಗಿದೆ. ನೀವು ಆತನಿಗೆ ವಿಧೇಯರಾಗದ ಹೊರತು ನೀವು ಅವನನ್ನು ನಿಜವಾಗಿಯೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಮರಿಯಳು ಸೇವಕನಿಗೆ ಹೇಳಿದ್ದೇನು? ನಾನು ನಿಮಗೆ ನೆನಪಿಸುತ್ತೇನೆ, ಅವನು ನಿನಗೆ ಏನು ಹೇಳುತ್ತಾನೋ ಅದನ್ನು ಮಾಡು. ಈಗ ಯೇಸು ಹೇಳಿದ್ದಕ್ಕೆ ಸಂಪೂರ್ಣವಾಗಿ ವಿಧೇಯರಾಗುವ ಈ ಮನೋಭಾವವನ್ನು ನೀವು ತೆಗೆದುಕೊಂಡರೆ ಆಗ ನೀವು ದೇವರ ಮಹಿಮೆಯನ್ನು ಕಾಣುವಿರಿ ಮತ್ತು ಈ ಚಿಹ್ನೆಗಳನ್ನು ನಿಮಗೆ ಸರಿ ಎಂದು ತಿಳಿದಿರುವ ವಿಷಯಗಳಲ್ಲಿ ದೃಢೀಕರಣವಾಗಿ ಸೇರುತ್ತದೆ. ಇಂದು ನಾವು ಕಲಿತ ಪಾಠ, ಮೊದಲನೇ ಪಾಠ ಏನು? ಯೇಸು ಹೇಳಿದ್ದನ್ನು ಮಾಡಿ. ಎರಡನೇ ಪಾಠ ಏನು? ಯೇಸು ಹೇಳಿದ್ದನ್ನು ನಂಬಿ. ಮೂರನೇ ಪಾಠ ಏನು ಹೇಳಿದರು ಅಂತ ಹೇಳಿದ್ರೆ ರುಚಿಸಿರಿ. ಈ ಮೂರು ಕಾರ್ಯಗಳು ಮಾಡಿದಾಗ ನಮ್ಮ ನಮ್ಮ ಬಾಳ್ಕೆಯು ಸಾರ್ಥಕವಾಗುತ್ತದೆ. ಪ್ರಾರ್ಥಿಸೋಣ. ನನ್ನ ಆತ್ಮೀಯ ತಂದೆಯೇ, ಈ ಪಾಠದಲ್ಲಿ ನಾವು ಕಲಿತ ಮುಖ್ಯವಾದ ಯೇಸು ಹೇಳಿದ್ದನ್ನು ಮಾಡಿ, ಯೇಸು ಹೇಳಿದ್ದನ್ನು ನಂಬಿ ಮತ್ತು ಯೇಸು ಹೇಳಿದ್ದನ್ನು ರುಚಿಸಬೇಕೆಂದು ನಮ್ಮ ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ತರುತ್ತೇನೆ ತಂದೆಯೇ, ಆಮೇನ್.